ಕಾಲದಿಂದ ಮಾಡಿದ ತಪಸ್ಸೆಲ್ಲ ಕ್ಷಣ ಮಾತ್ರದಲ್ಲಿ ಈ ಕಾಮನೆಂಬ ದುಷ್ಟ ಗ್ರಹಕ್ಕೆ ಬಲಿಯಾಗಿ ನನ್ನ ಬದುಕೆ ದುರ್ಭರವಾಯಿತು. ಆ ಕಾಮಕ್ಕೆ ಧಿಕ್ಕಾರ ಇರಲಿ ಅಂತ ಬೈಕೊಂಡ. ವೇದವಿದ್ಯೆಯ ತಿಳಿವಿಗೆ ದಾರಿಯಾದ ಎಲ್ಲ ನಿಯಮನಿಷ್ಠೆಗಳು ನರಕದ ಕುಂಡಕ್ಕೆ ತಳ್ಳುವಂತಹ ಈ ಮಾಯೆಯ ವ್ಯವಸ್ಥೆಗೆ ನನ್ನ ನಿರಾಕರಣೆ ಇದೆ ಅಂತ ಹೇಳಿ ಓ ಪಾತಕಿ ಅಂತ ತನ್ನ ಸಿಟ್ಟಿನಲ್ಲಿ ಬೈತಾನೆ. ಆಮೇಲೆ ನಿನ್ನನ್ನ ನನ್ನ ನಿನ್ನ ವಿಷಯದಲ್ಲಿ ನಾನು ಕೋಪಗೊಂಡಿಲ್ಲ, ನೀನು ಇಂದ್ರನ ಅಪೇಕ್ಷೆಯನ್ನು ಈಡೇರಿಸ್ಲಿಕ್ಕೋಸ್ಕರ ಬಂದವಳು, ನಿನ್ನ ಜೊತೆಗೆ ಇಟ್ಟ ನಾಲ್ಕು ಏಳು ಹೆಜ್ಜೆ ಅದು ನನಗೆ ಮುದ ಕೊಟ್ಟಿದೆ, ಅದರಿಂದಾಗಿ ನಿನ್ನನ್ನು ನಾನು ಸುಡಲ್ಲ, ನಿನ್ನ ಮೇಲೆ ನಾನು ಕೋಪ ಮಾಡ್ಕೊಳ್ಳಲ್ಲ, ಹೊರಟು ಹೋಗಿಲ್ಲಿಂದ. ಯಾಕೆಂದ್ರೆ ಗೆಳೆತನಕ್ಕೆ ದ್ರೋಹ ಮಾಡುವುದು ಅನ್ನೋದು ಉಪಕಾರ ಪಡೆದು ಆಮೇಲೆ ಅಪಕಾರ ಮಾಡಿದಂತಹ ದುಸ್ಥಿತಿ, ನನಗೆ ಹಾಗೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ನಿನ್ ಮೇಲೆ ಕೋಪ ಮಾಡ್ಕೊಳ್ಳೋದ್ರಿಂದ ಲಾಭ ಇಲ್ಲ, ನಾನೇ ನನ್ನ ಇಂದ್ರಿಯವನ್ನ ಸಂಯಮಾಗ್ನಿಯಲ್ಲಿ ಸೇರಿಸಿಕೊಂಡಿಲ್ಲ ಅಂತ ನನ್ನ ಸ್ವಂತ ಅಪರಾಧಕ್ಕೆ ನಿನಗೆ ಹಾನಿ ಮಾಡುವುದು ಸರಿಯಲ್ಲ, ಹೊರಟು ಹೋಗು, ನನ್ನ ಮುಂದೆ ಇರಬೇಡ ಅಂತ ಹೇಳ್ತಾನೆ. ಹೀಗೆ ಹೇಳಿದ ವಿಷಯವನ್ನ ಚಂದ್ರ ಆ ಪ್ರಚೇತಸರಿಗೆ ಹೇಳ್ತಾ, ಯಾವದಿತ್ತಂ ಸ ವಿಪ್ರರ್ಷಿ ತಾಂ ಬ್ರವೀತಿ ಸುಮಧ್ಯಮಾಂ ತಾವದ್ಗಳಸ್ತ್ವೇದ ಜಲ ತಾಬಭೂವ ಸವೇಪಥು. ಮುನಿಯ ಮಾತು ಕೇಳ್ತಾ ಇದ್ದ ಹಾಗೆ ಆ ಪ್ರಮ್ಲೋಚ ಹೆದರಿ ನಡುಗ್ತಾ ಇದ್ದಾಳೆ. ಯಾಕೆಂದ್ರೆ ಅವರು ಕೆಲವೊಮ್ಮೆ ಶಾಪ ಕೊಡುದು ಬೇಡ, ಅವರಿಗೆ ಬೇಸರ ಆಯ್ತು ಅಂತಂದ್ರೆ ಅದು ಏನೋ ಒಂದು ಅನರ್ಥವನ್ನು ಉಂಟು ಮಾಡುತ್ತೆ. ಹಾಗಾಗಿ ಅಂಥದ್ದೇನಾದ್ರೂ ತನಗೆ ಆದೀತು ಅಂತ ಭಯಗೊಂಡು ನಡುಗ್ತಾ ಇದ್ದಾಳೆ. ನಡುಗಿದವಳು ಮೈಯಲ್ಲಿ ಬೆವರುತ್ತಾ ಇದ್ದಾಳೆ. ಸ್ವೇದ ಜಲ, ಗಳ ಸ್ವೇ ಸ್ವೇದ ಅಂದ್ರೆ ಸ್ವೆಟ್ ಆಗುದು ಅಂತ ಹೇಳ್ತೇವಲ್ಲ, ಸ್ವೇದ ಜಲ, ಬೆವರಿ ಒದ್ದೆ ಆಗಿಬಿಟ್ಟಿದ್ದಾಳೆ, ನಡುಗ್ತಾ ಇದ್ದಾಳೆ. ಆಗ ಮುನಿ ಅವಳನ್ನು ಮಾತಾಡಿಸ್ತಾನೆ. ಪ್ರವೇಪಮಾನಾಂ ಸತುತಾಂ ಭಿನ್ನಗಾತ್ರಲತಾಂ ಸತೀಂ ಗಚ್ಚ ಗಚ್ಚೇತಿ ಸಕ್ರೋಧಂ ಉವಾಚ ಮುನಿಸುತ್ತಮ. ನನಗೆ ಕೋಪ ಇತ್ತು, ಹೊರಟೋಗು, ನೀನು ಇರಬೇಡ, ನಿನಗೇನು ಹೇಳ್ತಿಲ್ಲ ನಾನು, ನಿನ್ ಮೇಲೆ ನನ್ ಕೋಪ ಇಲ್ಲ, ಆದ್ರೆ ಇಲ್ಲಿ ನಿಲ್ಬೇಡ, ನೀನು ಹೊರಟೋಗು. ಆ ಗದರು ಮಾತಿಗೆ ಹೆದರಿ ನಿಧಾನಕ್ಕೆ ಸಾತು ನಿರ್ಭತ್ಸಿತಾತೇನ ವಿನಿಷ್ಕ್ರಮ್ಯ ತದಾ ತದಾಶ್ರಮಾತ್ ಅವ ಆಕಾಶಗಾಮಿನಿ ಸ್ವೇದಂ ಮಮಾರ್ಜ ತರುಪಲ್ಲವೈ. ಹೀಗೆ ಬಯಸಿಕೊಂಡವಳು ಆಶ್ರಮದ ಹೊರ ಹೊರ ನಡೆದು ಆಗಸದೆಡೆಗೆ ಚಲಿಸಿದಳು. ಆಕಾಶಗಾಮಿನಿ, ಆದ್ರೆ ಆಕಾಶದಲ್ಲಿ ಹೋಗ್ತಾ ಅಷ್ಟೊತ್ತಿಗೆ ಅದೆಲ್ಲ ಮೈ ಬೆವರಿ ಒದ್ದೆ ಆಗಿತ್ತಲ್ಲ, ದಾರಿಯಲ್ಲಿ ಹೋಗುವಾಗ ಮರಗಿಡಗಳ ನಡುವೆ ಆಕೆ ಸಾಗಿದ್ರಿಂದಾಗಿ ಮೈಯ ಬ ಬೆವರನ್ನೆಲ್ಲ ಮರದ ಚಿಗುರೆಲೆಗಳಿಗೆ ಒರೆಸಿಕೊಳ್ತಾ ಹೋದ್ಲು. ಎಲ್ಲ ಎಲೆಗಳಲ್ಲಿ ಅವಳ ಮೈಯ ಬೆವರು ಅಂಟಿಕೊಂಡಿತು. ಎಷ್ಟು ವಿಚಿತ್ರ ಅಂದ್ರೆ ಅದು ಅದು ಒಂದು ವಿಶಿಷ್ಟವಾದ ಕೆಲಸ ಆಗತ್ತೆ. ವೃಕ್ಷಾದ್ ವೃಕ್ಷಂ ಯಯೋ ಬಾಲ ತದಗ್ರಾರುಣ ಪಲ್ಲವೈಹಿ ನಿರ್ಮಾ ನಿರ್ಮಾರ್ಜಮಾನ ಗಾತ್ರಾಣಿ ಕಲಸ್ವೇದ ಜಲಾನಿ ವೈ. ಅವಳಿಗೆ ಆ ಚಿಗುರು ಅಂದ್ರೆ ಬಹಳ ಇಷ್ಟ ಮರಗಳದ್ದು. ಮನ ಯಾಕೋ ಮನಸ್ಸಿಗೆ ತುಂಬಾ ಅಸಮಾಧಾನ ಆಗಿತ್ತು. ಮರಗಳ ನಡುವೆ ಸ್ವಲ್ಪ ಓಡಾಡಿದ್ರೆ ಸಮಾಧಾನ ಆಗುತ್ತೆ, ಯಾಕಂದ್ರೆ ಅವುಗಳು ತುಂಬಾ ಆ ಒತ್ತಡ ಇಲ್ಲದೆ ತಮ್ಮ ಬದುಕನ್ನು ನಡೆಸುವಂಥವುಗಳು. ಹಾಗಾಗಿ ಅವುಗಳ ನಡುವೆ ಸ್ವಲ್ಪ ಹೊತ್ತು ಓಡಾಡಿ ತನ್ನ ಮೈಯಲ್ಲಿರುವ ಬೆವರನ್ನೆಲ್ಲ ಎಲ್ಲ ಮರಗಳ ಚಿಗುರೆಲೆಗಳಿಗೆ ಹಚ್ಚಿ ಹೊರಟ್ಲು. ಬೆವರನ್ನೆಲ್ಲ ಹಚ್ಚಿದಾಗ ಋಷಿಣ ಯಸ್ತದಾ ಗರ್ಭಸ್ಥಸ್ಯ ದೇಹೇ ಸಮಾಹಿತ ನಿರ್ಜಗಾಮ ಸರೋಮಾಂಚ ಸ್ವೇದರೂಪಿ ತದಂಗತ. ಆಗ್ಲೇ ಅವಳು ಆ ಋಷಿಯ ಗರ್ಭವನ್ನ ತನ್ನ ಉದರದಲ್ಲಿ ಧರಿಸುವುದಕ್ಕೆ ಸಿದ್ಧತೆ ಆಗಿತ್ತು. ಆದ್ರೆ ಈ ಗಡಗಡ ನಡುಗಿ ಬೆವರಿದಾಗ ಏನಾಯ್ತು ಅಂದ್ರೆ ಆ ಗರ್ಭ ಗರ್ಭಸ್ಥವಾದ ಶಿಶುವಿನ ಸೂಕ್ಷ್ಮ ರೂಪ ಬೆವರಿನ ಹನಿಯಲ್ಲಿ ಸೇರಿಕೊಂಡಿತ್ತು. ಎಲ್ಲ ಮರಗಳಿಗೆ ಅಂಟಿಸಿದ ಬೆವರಿನಲ್ಲಿ ಆ ಹೊಟ್ಟೆಯಲ್ಲಿದ್ದ ಗರ್ಭದ ಸೂಕ್ಷ್ಮ ಭಾವ ತುಂಬಿಕೊಂಡಿತ್ತು. ಅದು ಮೈಯಲ್ಲಿ ರೋಮಾಂಚವಾಗಿತ್ತಾದ್ರಿಂದ, ಹೆದರಿದ್ರಿಂದನೂ ಮೈ ರೋಮಾಂಚ ಆಗತ್ತೆ. ಬೆವರಿನ ರೂಪದಲ್ಲಿ ಅಷ್ಟೂ ಅವಳ ದೇಹದ ಆ ಸಾರಭೂತವಾದ ಗರ್ಭಕ್ಕೆ ಬೇಕಿರುವ ಭಾಗ ಅದು ಹೊರಹೊಮ್ಮಿತು. ತಂ ವೃಕ್ಷ ಜಗೃಹುರ್ಗರ್ಭಂ ಏಕಂ ಚಕ್ರೇ ಸಮಾರುತ ಮಯಾ ಚಾಪ್ಯಾಯಿತ ಗೋಭಿ ಸದಾ ಸತತಾ ಬವೃಧೇ ಶನೈ. ಆಶ್ಚರ್ಯ ಅಂದ್ರೆ ಅದು ಗ ಎಲ್ಲ ಮರಗಳ ಚಿಗುರೆಲೆಗೆ ಅಂಟಿದೆ ಎಲ್ಲೆಲ್ಲೆಲ್ಲೋ. ಇದೊಂದು ವಿಶಿಷ್ಟವಾದ ಗರ್ಭ, ಹೀಗೊಂದು ಆಗ್ಬಹುದು ಅಂತ ನಾವು ಕಲ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಎಲ್ಲ ಕಡೆ ಹಬ್ಬಿದ ಆ ಬೆವರಿನ ಹನಿಯನ್ನ ಗಾಳಿ ಏನ್ ಮಾಡಿತು ಅಂದ್ರೆ ಬೀಸಿ ಎಲ್ಲ ಒಟ್ಟು ಮಾಡಿತು. ಸಂವೃಕ್ಷಾಹ ಜಗೃಹುಹು ಗರ್ಭಂ, ಮರಗಳೆಲ್ಲ ಚಿಗುರೆಲೆಯ ಮೂಲಕ ಆ ಗರ್ಭವನ್ನ ಸ್ವೀಕರಿಸಿದವು. ಏಕಂ ಚಕ್ರೇ ಸಮಾರುತ ಮಾರುತ ಏಕಂ ಚಕ್ರೆ, ಆ ಇಡೀ ಆ ಗರ್ಭದ ಸಾರವನ್ನ ಎಲ್ಲೆಡೆ ಇದ್ದದನ್ನ ಒಟ್ಟೈಸಿದ. ಮಯಾಚಾಪ್ಯಾಯಿತ ಗೋಭಿಹಿ, ಆಗ ನಾನು ಚಂದ್ರ ಹೇಳ್ತಾ ಇರುವ ಮಾತು, ನಾನು ನನ್ನ ಕಿರಣಗಳಿಂದ ಅವು ಆ ಗರ್ಭಕ್ಕೆ ಬೇಕಿರುವಂತಹ ತಾಕತ್ತನ್ನ ತುಂಬಿದೆ. ಗೋಭಿಹಿ, ನನ್ನ ಕಿರಣಗಳಿಂದ ಅದಕ್ಕೆ ರಕ್ಷಣೆ ಕೊಟ್ಟೆ. ಸಾತತ ವವೃಧೇ ಶನೈಹಿ, ಆಗ ಆ ಗರ್ಭ ಒಂದು ಜೀವ ಸ್ವರೂಪವಾಗಿ ಈಗ ಅವರಿಗೆ ಮದುವೆ ಮಾಡಿಕೊಟ್ಟ ಹೆಣ್ಣಿನ ಕಥೆಯನ್ನು ಹೇಳಿದ್ದಿಷ್ಟೊತ್ತು. ಆ ಹೆಣ್ಣು ವವೃಧೆ ಶನೈಹಿ, ನನ್ನಿಂದ ಆ ಹೆಣ್ಣು ಬೆಳೆಸಲ್ಪಟ್ಟಳು. ನಾನು ಆ ಹೆಣ್ಣನ್ನ ಉಪಯೋಗಿಸಿ, ಅಂದ್ರೆ ನನ್ನ ಕಿರಣಗಳಿಂದ ಆ ಜೀವ ರೂಪವನ್ನು ಕೊಡಿಸಿ ಅದಕ್ಕೆ ಆಶ್ರಯ ಕೊಟ್ಟು ಬೆಳೆಸಿದೆ. ವೃಕ್ಷಗರ್ಭ ವೃಕ್ಷಾಗ್ರಗರ್ಭ ಸಂಭೂತ ಮಾರಿಷಾಖ್ಯಾವರಾಂಗನ ತಾಂ ಪ್ರದಾಸ್ಯಂತಿ ವೋ ವೃಕ್ಷಾಃ ಕೋಪ ಏಷ ಪ್ರಶಾಮ್ಯತಾಂ. ಆ ಮರಗಳು ತಮ್ಮ ಒಡಲಲ್ಲಿ ಇಟ್ಟು ಸಾಕಿದಂತಹ ಮ- ಮಗಳನ್ನು, ಮಾರಿಷ ಅಂತ ಅವಳ ಹೆಸರು, ಅತ್ಯಂತ ಶ್ರೇಷ್ಠವಾದ ಆ ಅಂಗನೆ ಆಕೆ, ಒಳ್ಳೆಯ ಹೆಣ್ಣುಮಗಳು. ವರಾಂಗನ ಅಂದ್ರೆ ಚಂದದ ಅಂಗಗಳಿಂದ ಕೂಡಿದವಳು, ಚಂದದ ಮನಸ್ಸಿನವಳು. ತಾಂ ಪ್ರದಾಸ್ಯಂತಿ ವೋ ವೃಕ್ಷಾಃ, ಈ ವೃಕ್ಷ ದೇವತೆಗಳು ಸಾಕಿ ತಮ್ಮ ಮಡಿಲಲ್ಲಿ ಇರಿಸಿಕೊಂಡ ಆ ಮಾರಿಷ ಅನ್ನುವ ಹೆಣ್ಣನ್ನ ಕೋಪ ಏಷ ಪ್ರಶಾಮ್ಯತಾಂ, ನೀವು ಕೋಪವನ್ನ ಬಿಟ್ಟು ಬನ್ನಿ. ಪ್ರದಾಸ್ಯಂತಿ, ಖಂಡಿತ ನಿನಗೇನೆ ನಿಮ್ಗೇನೆ ಎಲ್ರಿಗೂ ಆಗುವ ಹಾಗೆ ಆ ಮಾರಿಷೆಯನ್ನ ವಿವಾಹ ಮಾಡಿಕೊಡುವುದಾಗುತ್ತೆ. ಕಂಡೋರ ಪತ್ಯಮೇವಂ ತಂ ವೃಕ್ಷೇಭ್ಯಶ್ಚ ಸಮುದ್ಗತ ಮಮಾಪತ್ಯಂ ತಥಾ ಮಾ ವಾಯೋ ಪ್ರಮ್ಲೋಚ ಪ್ರಮ್ಲೋಚ ತನಯ ಸಚ ಚ ಸ. ಪ್ರಮ್ಲೋಚ ಅನ್ನುವ ಅಪ್ಸರೆಯರ ಅಪ್ಸರೆಯ ಮಗಳಾದ ಈ ಮಾರಿಷ ಮರಗಳಿಂದ ಹುಟ್ಟಿದವಳು, ಕಂಡುವಿನ ಶರೀರದ ಸಾರಭೂತಳಾದವಳು. ಮರ ಅದಕ್ಕೆ ಆಶ್ರಯ ಕೊಟ್ಟಿತು. ನನಗೂ ಆಕೆ ಮಗಳು. ಮಮಾಪತ್ಯಂ ತಥಾ ವಾಯೋ, ಮರ ವೃಕ್ಷದ ದೇ ಕಂಡು ಮುನಿ, ವೃಕ್ಷದ ದೇವತೆ, ಗಾಳಿ ಮತ್ತು ನಾನು, ಹೀಗೆ ಎಲ್ಲರಿಗೂ ಅವಳು ಮಗಳು, ನಮ್ಮೆಲ್ಲರಿಗೆ ಸಂಬಂಧಪಟ್ಟವಳು. ಹಾಗಾಗಿ ಈ ಎಲ್ಲರ ಬಾಂಧವ್ಯಕ್ಕೆ ಕಾರಣವಾದ ಕೊಂಡಿಯಾಗಿ ಇರುವ ಈ ಪ್ರಮ್ಲೋಚೆಯ ಮಗಳಾದ, ಅಂದ್ರೆ ಪ್ರಮ್ಲೋಚೆಗೆ ಮಗಳು, ವಾಯುವಿಗೆ ಮಗಳು, ಮರಗಳಿಗೆ ಮಗಳು, ನನ್ನಿಂದಾಗಿ ಆಕೆ ಪೂರ್ಣ ಶರೀರವನ್ನು ಪಡೆದದ್ರಿಂದಾಗಿ ನನ್ನ ಮಗಳು, ಕಂಡು ಋಷಿಯ ಮಗಳು. ಹೀಗೆ ಎಷ್ಟು ಜನರಿಗೆ ಒಬ್ಳೆ ಮಗಳಾಗಬಹುದು ಅಂತ. ಹಾಗೆ ಒಂದು ಸ್ಕಂದನ ಕತೆ ಹಾಗೆ ಇದೆ. ಅವನು ಅಗ್ನಿಗೂ ಮಗ, ಗಂಗೆಗೂ ಮಗ, ವನದೇವತೆಗೂ ಮಗ, ಕೃತ್ತಿಕಾ ದೇವಿಯರಿಗೂ ಮಗ, ಪಾರ್ವತಿಗೂ ಮಗ, ಪರಮೇಶ್ವರನಿಗೂ ಮಗ. ಹೀಗೆ ಸ್ಕಂದ ಹಲವು, ಅದು ಆರು ಜನ ಹೆಣ್ಮಕ್ಳಂತೂ ಪ್ರತ್ಯೇಕವಾಗಿ ಅವನಿಗೆ ವ್ಯವಸ್ಥೆ ಮಾಡಿದ್ರು ಅಂತ ಮಾತು ಬರುತ್ತೆ. ಹಾಗೆ ಇಲ್ಲಿ ಪ್ರಮ್ಲೋಚ, ಕಂಡು, ವಾಯು, ಆ ಚಂದ್ರ ಮತ್ತು ವೃಕ್ಷ ವೃಕ್ಷ ದೇವತೆಗಳು ಇಷ್ಟು ಜನ ಸೇರಿ ಆ ಮಾರಿಷೆಯನ್ನ ಬೆಳೆಸ್ತಾರೆ. ಗತಾಯಾಂತು ತತಸ್ತಸ್ಯಾಂ ನತ್ವಾ ತಮೃಷಿಮಾಶ್ರಮಾತ್ ಭೂಯೋಪಿ ಧೈರ್ಯಮಾಸ್ಥಾಯ ಚಕಾರ ಪರಮಂ ತಪ. ಅವಳು ಹೊರಟು ಹೋದ ಮೇಲೆ ಭಗವಂತನನ್ನು ಚೆನ್ನಾಗಿ ನೆನೆದು ಆ ಆಶ್ರಮದಲ್ಲಿ ಪ್ರಮ್ಲೋಚ ಏನ್ ಮಾಡಿದ್ಲು, ಮುನಿಗಳಿಗೆ ನಮಸ್ಕರಿಸಿ ಆಶ್ರಮದಿಂದ ಹೊರಕ್ಕೆ ಹೋದ ಮೇಲೆ ಮುನಿ ಮತ್ತೆ ಧೈರ್ಯ ತಂದುಕೊಂಡು ಭೂಯೋಪಿ ಧೈರ್ಯಮಾಸ್ಥಾಯ ಪರಮಂ ತಪಃ ಚಕಾರ, ಅತ್ಯಂತ ಉತ್ತಮವಾದ ಯಜ್ಞವನ್ನ ನಡೆಸ್ತಾ ಇದ್ದಾಳೆ. ತತ್ರೇಕಾಗ್ರಮತಿರ್ಭೂತ್ವಾ, ಅಲ್ಲೇ ಇದೆ, ಕೆಳಗೆ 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 ಇದೆ, ಮುಂದೆ ಹೋಗಿಲ್ಲ. ಆ ಇನ್ನು ಕೆಳಗೆ, ಹ್ಮ್ ಅಲ್ಲೇ ಅಲ್ಲೇ ಅಲ್ಲೇ. ಸಚಾಪಿ ಭಗವಾನ್ ಕಂಡು ಕ್ಷೀಣೇ ತಪಸಿ ಚ ಸತ್ತಮಾ ಪುರುಷೋತ್ತಮಾಖ್ಯಂ ಅದ್ರೀಶಂ ವಿಷ್ಣೋರಾಯತನಂ ಯಯೌ. ಭಗವಾನ್ ಕಂಡು, ಕಂಡು ಅನ್ನುವ ಋಷಿಯು ಈ ಏಕಾಗ್ರಗೊಳಿಸಿ ಭಗವಂತನನ್ನ ಪ್ರಾರ್ಥಿಸಿ ತಪಸ್ಸಿ ಸತ್ತಮಾಹ, ಅತ್ಯಂತ ತಪಸ್ಸಿನಲ್ಲಿ ನಿಷ್ಠೆ ಇರುವಂತಹ ಆ ಭಗವಾನ್ ಕಂಡು, ಅಲ್ಲಿ ತಪಸ್ಸು ಸತ್ತಮಃ ಕರೆಕ್ಟ್, ಸತ್ತಮಃ ತಪ್ಪಾಗಿದೆ. ಪುರುಷೋತ್ತಮಾಖ್ಯಂ, ಪುರುಷೋತ್ತಮ ಅನ್ನುವ ಹೆಸರಿನ ಅದ್ರೀಶಂ ಬೆಟ್ಟದೊಡೆಯನನ್ನು, ವಿಷ್ಣೋರಾಯತನಂ ವಿಷ್ಣುವಿನ ಚಕ್ರ ಅಂದರೆ ಭಗವಂತನ ಮನೆಯನ್ನು ಹೊಂದಿದ. ಪುರುಷೋತ್ತಮ ಅನ್ನುವ ಕ್ಷೇತ್ರ ಬಹಳ ಪ್ರಸಿದ್ಧವಾದದ್ದು. ಪುರ ಪುರಾಣಗಳಲ್ಲಿ ತುಂಬಾ ಬೇರೆ ಕಡೆ ಇದರ ಬಗ್ಗೆ ವರ್ಣನೆ ಇದೆ. ಅದು ಪುರುಷೋತ್ತಮ ಬೆಟ್ಟ ಎಲ್ಲಿ ಅಂತ ಗೊತ್ತಿಲ್ಲ. ಆ ತಪೋ ತಪಸ್ಸಿನಲ್ಲಿ ತೊಡಗಲಿಕ್ಕೆ ಆ ಬೆಟ್ಟಕ್ಕೆ ಪ್ರವೇಶ ಮಾಡಿದ. ಆ ನಂತರ ಏನಾಯಿತು? ತತ್ರೇಕಾಗ್ರಮತಿರ್ಭೂತ್ವ ಚಕಾರಾರಾಧನಂ ಹರೇ ಬ್ರಹ್ಮಪಾರಮಯಂ.
ಕುರುವನ್ ಜಪ ಜಪಮೇಕಾಗ್ರ ಮಾನಸ ಊರ್ಧ್ವಬಾಹುರ್ಮಹಾಯೋಗಿ ಭೂತ್ವಾಸೌ ಭೂಪನಂದನಾಃ. ಅಲ್ಲೇ ಏಕಾಗ್ರ ಚಿತ್ತನಾಗಿ ಆರಾಧನಂ ಚಕಾರ, ಹರೇಹೇ ಆರಾಧನಂ ಚಕಾರ, ಹರಿಯ ಆರಾಧನೆಯನ್ನು ನಡೆಸಿದ. ಬ್ರಹ್ಮಪಾರ ಅಂತ ಅನ್ನುವ ಒಂದು ವಿಶಿಷ್ಟವಾದ ಜಪವನ್ನು ಏಕಾಗ್ರ ಮನಸ್ಕನಾಗಿ ಇವತ್ತಿಗೂ ಅದನ್ನ ಪೂಜೆಯ ಆರಂಭದಲ್ಲಿ ಹೇಳುವುದುಂಟು. ತುಂಬಾ ಒಳ್ಳೆಯ ಸ್ತೋತ್ರ. ಬಹುಶಃ ಪರಮಾತ್ಮನನ್ನ ಆ ಒಂದು ದಿಕ್ಕಿನಲ್ಲಿ ಸಮಗ್ರವಾಗಿ ಚಿಂತಿಸುವ ಒಂದು ಮಹಾ ಪ್ರಯತ್ನ ಈ ಪದ್ಯದಲ್ಲಿ ಕಾಣುತ್ತೆ. ತುಂಬಾ ಚೆನ್ನಾಗಿದೆ ಪದ್ಯ, ನೀವು ಕೇಳುವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ತುಂಬಾ ಕಷ್ಟದ್ದಲ್ಲ, ದೊಡ್ಡದಲ್ಲ. ನಿತ್ಯ ಹೇಳ್ಕೊಂಡ್ರೆ ಇದರ ಫಲವನ್ನು ಇಷ್ಟು ಹೇಳ್ತಾರೆ. ಎಷ್ಟು ಫಲ ಅಂದ್ರೆ ಅದು ಕೇವಲ ಲೌಕಿಕ ಫಲ ಅಲ್ಲ, ಆಂತರಂಗಿಕವಾದ ಫಲ. ಬ್ರಹ್ಮಪಾರ ಅನ್ನುವ ಈ ಸ್ತೋತ್ರವನ್ನ ಏಕಾಗ್ರ ಮನಸ್ಕನಾಗಿ ಊರ್ಧ್ವಬಾಹು, ಎರಡು ತೋಳುಗಳ ನೆತ್ತಿ ಭಗವಂತನಲ್ಲಿ ಸದಾ ಮನಸ್ಸಿಟ್ಟು ಅವನು ತಪಕೈದ. ಹೇ ಭೂಪನಂದನಾಹ, ಎಲೆ ಪ್ರಚೇತಸರೇ, ಈ ಬ್ರಹ್ಮಪಾರ ಸ್ತೋತ್ರ ಅತ್ಯಂತ ಅಪಾರ ಫಲವನ್ನು ನೀಡುವಂಥದ್ದು, ಮನಸ್ಸಿಗೆ ಮುದ ಕೊಡುವಂಥದ್ದು, ಆರಾಧನೆಗೆ ಯೋಗ್ಯವಾದಂಥದ್ದು, ಬೇರೆ ಕೆಲಸಗಳಿಗೆ ಬರಬಹುದಾದ ತೊಂದರೆಯನ್ನು ಪರಿಹರಿಸುವಂಥದ್ದು ಅಂತ ಚಿಂತಿಸಬೇಕಾದ್ದು. ಮತ್ತೆ ಆ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.